ಓಂ ಶಾಂತಿ. ಮುರಳಿಯ ದಿನಾಂಕ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ತಾವು ಬೇಹದ್ದಿನ ಪವಿತ್ರತೆಯನ್ನು ಧಾರಣೆ ಮಾಡಿಕೊಳ್ಳಬೇಕು. ಬೇಹದ್ದಿನ ಪವಿತ್ರತೆ ಎಂದರೆ ಅರ್ಥ ಒಬ್ಬ ತಂದೆಯ ವಿನಃ ಬೇರೆ ಯಾರ ನೆನಪು ಬರಬಾರದು. ಪ್ರಶ್ನೆ: ತಂದೆಯಿಂದ ಆಸ್ತಿ ಪಡೆಯುವ ಮೊದಲಿನ ಪುರುಷಾರ್ಥ ಮತ್ತು ಅದರ ನಂತರದ ಸ್ಥಿತಿಯಲ್ಲಿ ಏನು ಅಂತರವಾಗುವುದು? ಉತ್ತರ: ಯಾವಾಗ ತಾವು ತಂದೆಯಿಂದ ಆಸ್ತಿ ಪಡೆದುಕೊಳ್ಳುತ್ತೀರಾ ಆಗ ದೇಹದ ಎಲ್ಲ ಸಂಬಂಧಗಳನ್ನು ಬಿಟ್ಟು ಒಬ್ಬ ತಂದೆಯನ್ನು ನೆನಪು ಮಾಡುವ ಪುರುಷಾರ್ಥ ಮಾಡುತ್ತೀರಾ. ಯಾವಾಗ ಆಸ್ತಿ ಸಿಗುತ್ತದೆ ಆಗ ತಂದೆಯನ್ನು ಮರೆಯುತ್ತೀರಾ. ಈಗ ಆಸ್ತಿ ಪಡೆಯಬೇಕು, ಆದ್ದರಿಂದ ಯಾವುದೇ ಹೊಸ ಸಂಬಂಧವನ್ನು ಮಾಡಿಕೊಳ್ಳಬೇಡಿ. ಹೊಸ ಸಂಬಂಧದ ಜೊತೆ ತಮ್ಮನ್ನು ಜೋಡಿಸಿಕೊಳ್ಳಬೇಡಿ. ಇಲ್ಲವೆಂದರೆ ಅವರನ್ನು ಮರೆಯುವುದರಲ್ಲಿ, ಹೊಸ ಸಂಬಂಧಗಳನ್ನು ಮರೆಯುವುದರಲ್ಲಿ ಕಷ್ಟವಾಗುವುದು. ಎಲ್ಲವನ್ನ ಮರೆತು ಒಬ್ಬ ತಂದೆಯನ್ನು ನೆನಪು ಮಾಡಿದಾಗ ಆಸ್ತಿ ಸಿಗುವುದು. ಗೀತೆ: ಈ ಸಮಯ ಕಳೆದು ಹೋಗುತ್ತಿದೆ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳ ಪ್ರತಿ ತಂದೆ ತಿಳಿಸುತ್ತಾರೆ, ಜ್ಞಾನಿ ಮತ್ತು ಅಜ್ಞಾನಿಗಳೆಂದು ಯಾರಿಗೆ ಹೇಳಲಾಗುವುದು? ಇದು ಕೇವಲ ತಾವು ಬ್ರಾಹ್ಮಣರೇ ತಿಳಿದುಕೊಂಡಿದ್ದೀರಾ. ಜ್ಞಾನಿಗಳೆಂದು ಯಾರಿಗೆ, ಅಜ್ಞಾನಿಗಳೆಂದು ಯಾರಿಗೆ ಹೇಳಲಾಗುತ್ತೆ ಎಂಬುದನ್ನು. ಜ್ಞಾನವಾಗಿದೆ ವಿದ್ಯಾಭ್ಯಾಸ. ಇದರಿಂದ ತಾವು ತಿಳಿದುಕೊಂಡಿದ್ದೀರಾ ನಾವು ಆತ್ಮ ಆಗಿದ್ದೇವೆ, ತಂದೆ ಪರಂಪಿತ ಪರಮಾತ್ಮ ಆಗಿದ್ದಾರೆ. ಯಾವಾಗ ತಾವು ಅಲ್ಲಿಂದ ತಮ್ಮ ಸ್ಥಾನಗಳಿಂದ ಮಧುಬನದಲ್ಲಿ ಬರುತ್ತೀರಾ ಆಗ ಮೊದಲು ಅವಶ್ಯವಾಗಿ ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳುತ್ತೀರಾ. ನಾವು ಹೋಗುತ್ತೇವೆ ನಮ್ಮ ತಂದೆಯ ಬಳಿ. ಬಾಬಾ, ಶಿವತಂದೆಗೆ ಹೇಳ್ತೀರಾ ಬಾಬಾ ಎಂದು. ಶಿವತಂದೆ ಪ್ರಜಾಪಿತ ಬ್ರಹ್ಮರವರ ತನುವಿನಲ್ಲಿ ಇದ್ದಾರೆ. ಅವರು ಸಹ ತಂದೆಯಾದರು. ತಾವು ಮನೆಯಿಂದ ಹೊರಟಾಗ ತಿಳಿದುಕೊಳ್ಳುತ್ತೀರಾ ನಾವು ಬಾಪ್ ದಾದಾರವರ ಹತ್ತಿರ ಹೋಗುತ್ತಿದ್ದೇವೆ ಎಂದು. ತಾವು ಪತ್ರದಲ್ಲಿಯೂ ಬರೆಯುತ್ತೀರಾ ಬಾಪ್ ದಾದಾ, ಶಿವತಂದೆ, ಬ್ರಹ್ಮದಾದ ಎಂದು. ನಾವು ಬಾಬಾರವರ ಬಳಿ ಹೋಗುತ್ತೇವೆ. ಬಾಬಾರವರು ಕಲ್ಪ ಕಲ್ಪವೂ ನಮ್ಮ ಜೊತೆ ಮಿಲನ ಮಾಡುತ್ತಾರೆ. ಬಾಬಾ ನಮಗೆ ಬೇಹದ್ದಿನ ಆಸ್ತಿಯನ್ನು ಕೊಡುತ್ತಾರೆ, ಬೇಹದ್ದಿನ ಪವಿತ್ರರನ್ನಾಗಿ ಮಾಡುತ್ತಾರೆ. ಪವಿತ್ರತೆಯಲ್ಲಿ ಹದ್ದು ಮತ್ತು ಬೇಹದ್ದು ಇದೆ. ತಾವು ಪುರುಷಾರ್ಥ ಮಾಡುತ್ತೀರಾ ಬೇಹದ್ದಿನ ಪವಿತ್ರರು ಸತೋಪ್ರಧಾನರಾಗಲು. ನಂಬರ್ ವಾರಂತೂ ಇದ್ದೇ ಇದ್ದೀರಾ. ಬೇಹದ್ದಿನ ಪವಿತ್ರರು ಅಂದರೆ ಅರ್ಥ ಒಬ್ಬ ಬೇಹದ್ದಿನ ತಂದೆಯ ವಿನಃ ಬೇರೆ ಯಾರ ನೆನಪು ಬರಬಾರದು. ಆ ಬಾಬಾ ಬಹಳ ಮಧುರರಾಗಿದ್ದಾರೆ, ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಇದ್ದಾರೆ. ನಂತರ ಬೇಹದ್ದಿನ ತಂದೆ, ಎಲ್ಲರ ತಂದೆ. ತಾವು ಮಕ್ಕಳು ತಂದೆಯನ್ನು ಗುರುತಿಸಿದ್ದೀರಾ. ಬೇಹದ್ದಿನ ತಂದೆ ಸದಾ ಭಾರತದಲ್ಲಿಯೇ ಬರುತ್ತಾರೆ, ಬಂದು ಬೇಹದ್ದಿನ ಸನ್ಯಾಸ ಮಾಡಿಸುತ್ತಾರೆ. ಸನ್ಯಾಸವೂ ಸಹ ಮುಖ್ಯವಾಗಿದೆ, ಅದಕ್ಕೆ ವೈರಾಗ್ಯ ಎಂದು ಹೇಳಲಾಗುವುದು. ಬಾಬರವರು ಪೂರ್ತಿ ಹಳೆಯ ಕೊಳಕಿನ ಪ್ರಪಂಚದ ಜೊತೆ ವೈರಾಗ್ಯ ಕೊಡಿಸುತ್ತಾರೆ. ಮಕ್ಕಳು ಇವರ ಜೊತೆ ಬುದ್ಧಿಯ ಯೋಗವನ್ನ ತೆಗೆಯುತ್ತೀರಾ, ಅಂದ್ರೆ ವಿಕಾರಗಳ ಜೊತೆ ತೆಗೆಯುತ್ತೀರಾ. ಇದರ ಹೆಸರೇ ಆಗಿದೆ ನರಕ, ದುಃಖಧಾಮ. ಈ ಪ್ರಪಂಚದ ಜೊತೆ ನಿಮಗೆ ವೈರಾಗ್ಯವಿದೆ. ಸ್ವಯಂ ಹೇಳ್ತಿರ್ತಾರೆ, ಯಾರಾದ್ರೂ ಶರೀರ ಬಿಟ್ಟರೆ ಹೇಳುತ್ತಾರೆ ಸ್ವರ್ಗವಾಸಿಗಳಾದರೆಂದು, ಅಂದರೆ ನರಕದಲ್ಲೇ ಇದ್ರು ಅಲ್ವಾ ಇಲ್ಲಿಯವರೆಗೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಇವರೇನು ಹೇಳ್ತಾರೆ ಅದೆಲ್ಲ ತಪ್ಪಾಗಿದೆ. ಬಾಬಾ ಸರಿಯಾದ ಮಾತುಗಳನ್ನು ತಿಳಿಸುತ್ತಾರೆ ಸ್ವರ್ಗವಾಸಿಗಳನ್ನಾಗಿ ಮಾಡಲು. ಸ್ವರ್ಗವಾಸಿಗಳನ್ನಾಗಿ ಮಾಡುವವರು ತಂದೆಯಾಗಿದ್ದಾರೆ. ತಂದೆ ಬಿಟ್ಟರೆ ಮತ್ತಾರೂ ಸಹ ಈ ಪುರುಷಾರ್ಥ ಮಾಡಿಸಲು ಸಾಧ್ಯವಿಲ್ಲ. ತಾವು ಈಗ ಪುರುಷಾರ್ಥ ಮಾಡುತ್ತಿದ್ದೀರ ಇಪ್ಪತ್ತೊಂದು ಜನ್ಮಗಳಿಗಾಗಿ ಸ್ವರ್ಗವಾಸಿಗಳಾಗಲು. ಮಾಡುವಂತಹವರು ತಂದೆಯಾಗಿದ್ದಾರೆ. ಅವರಿಗೆ ಹೇಳಲಾಗುವುದು ಹೆವೆನ್ಲಿ ಗಾಡ್ ಫಾದರ್ ಎಂದು, ಸ್ವರ್ಗದ ರಚಯಿತ ಎಂದು. ತಂದೆ ಸ್ವಯಂ ಬಂದು ಹೇಳುತ್ತಾರೆ, ಮಕ್ಕಳೇ, ನಾನು ಮೊದಲು ನಿಮ್ಮನ್ನು ಶಾಂತಿಧಾಮದಲ್ಲಿ ಕರೆದುಕೊಂಡು ಹೋಗುತ್ತೇನೆ. ಮಾಲೀಕ ಬಾಬಾ ಅಲ್ವಾ? ಶಾಂತಿಧಾಮಕ್ಕೆ ಹೋಗಿ ನಂತರ ಸುಖಧಾಮದಲ್ಲಿ ಪಾತ್ರ ಮಾಡಲು ಬರುತ್ತೇವೆ. ನಾವು ಶಾಂತಿಧಾಮಕ್ಕೆ ಹೋಗುತ್ತೇವೆ, ಆಗ ಎಲ್ಲ ಧರ್ಮದವರು ಸಹ ಶಾಂತಿಧಾಮಕ್ಕೆ ಹೋಗುತ್ತಾರೆ. ಬುದ್ಧಿಯಲ್ಲಿ ಪೂರ್ತಿ ಡ್ರಾಮಾದ ಚಕ್ರವನ್ನು ಇಟ್ಟುಕೊಳ್ಳಬೇಕು. ನಾವೆಲ್ಲರೂ ಹೋಗುತ್ತೇವೆ ಶಾಂತಿಧಾಮಕ್ಕೆ. ಮತ್ತೆ ನಾವೇ ಮೊದಲು ಬಂದು ತಂದೆಯಿಂದ ಆಸ್ತಿ ಪಡೆಯುತ್ತೇವೆ. ಯಾರಿಂದ ಆಸ್ತಿ ಪಡೆಯಲಾಗುವುದು ಅವರನ್ನು ಅವಶ್ಯವಾಗಿ ನೆನಪು ಮಾಡಬೇಕು. ಮಕ್ಕಳು ತಿಳಿದುಕೊಂಡಿದ್ದೀರಾ, ಆಸ್ತಿ ಸಿಕ್ಕಿತೆಂದರೆ ತಂದೆಯನ್ನೇ ಮರೆತು ಬಿಡುತ್ತೇವೆ. ಸತ್ಯುಗದಲ್ಲಿ ಬಾಬ್ರೂರ ನೆನಪಿರುವುದಿಲ್ಲ. ಆಸ್ತಿ ಅವಶ್ಯವಾಗಿ ಆಸ್ತಿ ಬಹಳ ಸಹಜ ರೀತಿಯಲ್ಲಿ ಸಿಗುವುದು. ತಂದೆ ಸನ್ಮುಖದಲ್ಲಿ ಹೇಳುತ್ತಾರೆ, ಮಧುರ ಮಕ್ಕಳೇ, ನಿಮಗೆ ಏನೆಲ್ಲ ದೇಹದ ಸಂಬಂಧಗಳಿವೆ ಎಲ್ಲವನ್ನು ಮರೆಯಿರಿ. ಈಗ ಯಾವುದೇ ಹೊಸ ಸಂಬಂಧವನ್ನು ಮಾಡಿಕೊಳ್ಳಬೇಡಿ. ಒಂದು ವೇಳೆ ಯಾರ ಜೊತೆಯಲ್ಲಾದರೂ ಹೊಸ ಸಂಬಂಧ ಜೋಡಿಸಿದ್ದೇ ಆದರೆ ನಂತರ ಅದನ್ನು ಮರೆಯಬೇಕಾಗುವುದು. ತಿಳಿದುಕೊಳ್ಳಿ, ಮಕ್ಕಳಿಗೆ ಜನ್ಮ ಆಯಿತು ಅಂದ್ಕೊಳ್ಳಿ, ಅದು ಸಹ ಕಷ್ಟ ಆಗತ್ತೆ ಅಲ್ವಾ? ಎಕ್ಸ್ಟ್ರಾ ನೆನಪು ಹೆಚ್ಚುತ್ತೆ ಅಲ್ವಾ?
ತಂದೆ ಹೇಳುತ್ತಾರೆ, ಈಗ ಎಲ್ಲರನ್ನ ಮರೆತು ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಅವರೇ ನಮ್ಮ ತಂದೆ, ತಾಯಿ, ಶಿಕ್ಷಕ, ಸದ್ಗುರು ಎಲ್ಲವೂ ಆಗಿದ್ದಾರೆ. ಒಬ್ಬ ತಂದೆಗೆ ಮಕ್ಕಳು ನಾವೆಲ್ಲರೂ ಸಹೋದರ ಸಹೋದರಿಯರಾಗಿದ್ದೇವೆ. ಚಾಚಾ ಮಾಮ ಯಾವ ಸಂಬಂಧವೂ ಇಲ್ಲ. ಈ ಒಂದೇ ಸಮಯವಾಗಿದೆ ಸಹೋದರ ಸಹೋದರಿಯ ಸಂಬಂಧವಿರುವಂತಹ ಸಮಯ. ಬ್ರಹ್ಮರವರಿಗೆ ಮಕ್ಕಳು, ಶಿವತಂದೆಗೂ ಮಕ್ಕಳಾಗಿದ್ದೇವೆ ಅಂದಾಗ ಶಿವತಂದೆಗೆ ಮೊಮ್ಮಕ್ಕಳಾಗ್ಬಿಟ್ವಿ. ಬ್ರಹ್ಮ ಬಾಬರವ್ರಿಗೆ ಮಕ್ಕಳು, ಶಿವತಂದೆಗೆ ಮೊಮ್ಮಕ್ಕಳಾದ್ವಿ. ಇದಂತೂ ಪಕ್ಕಾ ಬುದ್ಧಿಯಲ್ಲಿ ನೆನಪಿರತ್ತೆ ಅಲ್ವಾ? ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಸ್ವದರ್ಶನ ಚಕ್ರಧಾರಿಗಳು ತಾವು ಮಕ್ಕಳು ನಡೆಯುತ್ತಾ ತಿರುಗಾಡುತ್ತಾ ಆಗುತ್ತೀರಾ. ತಾವು ಮಕ್ಕಳು ಈ ಸಮಯದಲ್ಲಿ ಚೈತನ್ಯ ಲೈಟ್ ಹೌಸ್ ಆಗಿದ್ದೀರಾ. ನಿಮ್ಮ ಒಂದು ಕಣ್ಣಿನಲ್ಲಿ ಮುಕ್ತಿಧಾಮ, ಮತ್ತೊಂದು ಕಣ್ಣಿನಲ್ಲಿ ಜೀವನ್ ಮುಕ್ತಿಧಾಮ ಇದೆ. ಆ ಲೈಟ್ ಹೌಸು ಜಡ ಆಗಿರತ್ತೆ, ಆದರೆ ನೀವು ಚೈತನ್ಯದಲ್ಲಿದ್ದೀರಾ. ನಿಮಗೆ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ. ನೀವು ಜ್ಞಾನವಂತರಾಗಿ ಎಲ್ಲರಿಗೂ ಮಾರ್ಗ ತೋರಿಸುತ್ತೀರಾ. ತಂದೆ ತಮಗೆ ಓದಿಸುತ್ತಿದ್ದಾರೆ. ತಾವು ತಿಳಿದುಕೊಂಡಿದ್ದೀರಾ ಇದು ದುಃಖಧಾಮವಾಗಿದೆ. ನಾವು ಈಗ ಸಂಗಮ ಯುಗದಲ್ಲಿದ್ದೇವೆ. ಬಾಕಿ ಪೂರ್ತಿ ಪ್ರಪಂಚದವರು ಕಲಿಯುಗದಲ್ಲಿದ್ದಾರೆ. ಸಂಗಮದಲ್ಲಿ ತಂದೆ ಮಕ್ಕಳ ಜೊತೆ ಕುಳಿತು ಮಾತನಾಡುತ್ತಿದ್ದಾರೆ ಮತ್ತು ಮಕ್ಕಳು ಇಲ್ಲಿ ಬರುತ್ತೀರಾ. ಕೆಲವರು ಬರೆಯುತ್ತಾರೆ, ಬಾಬಾ ಇಂತಹವರನ್ನ ಕರೆದುಕೊಂಡು ಬರುವುದೇ ಎಂದು. ಒಳ್ಳೆಯದು. ಗುಣಗಳನ್ನ ನೋಡುತ್ತಾರೆ, ಎಲ್ಲರಲ್ಲಿ ಗುಣಗಳನ್ನ ನೋಡುತ್ತಾರೆ ಅಂದ್ರೆ ಕರ್ಕೊಂಡು ಬನ್ನಿ, ಭವಿಷ್ಯ ಅವ್ರಿಗೆ ಜ್ಞಾನದ ಬಾಣ ನಾಟಬಹುದು. ಬಾಬರೂರಿಗೆ ದಯೆ ಬರುತ್ತೆ, ಸಾಧ್ಯ ಇರಬಹುದಲ್ವ, ಆತ್ಮಗಳ ಕಲ್ಯಾಣ ಆಗ್ಬಹುದು, ಕರ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಈ ಸಮಯದಲ್ಲಿಯೇ ತಾವು ಪುರುಷೋತ್ತಮರಾಗುತ್ತೀರಾ. ಕಲಿಯುಗದಲ್ಲಿ ಎಲ್ಲರೂ ಕನಿಷ್ಠ ಪುರುಷರಿದ್ದಾರೆ. ಉತ್ತಮ ಪುರುಷರು ಲಕ್ಷ್ಮೀನಾರಾಯಣರು. ಅವರಿಗೆ ಕಲಿಯುಗಿ ಪುರುಷರು ಮನುಷ್ಯ ಮಾತ್ರರು ನಮನ ಮಾಡುತ್ತಾರೆ. ಸತ್ಯಯುಗದಲ್ಲಿ ಯಾರೂ ಯಾರಿಗೂ ನಮನ ಮಾಡುವುದಿಲ್ಲ. ಇಲ್ಲಿ ಈ ಎಲ್ಲ ಮಾತುಗಳೇನು ಇದೆ ಅದು ಸತ್ಯಯುಗದಲ್ಲಿರುವುದಿಲ್ಲ. ಇದನ್ನು ಸಹ ತಂದೆ ತಿಳಿಸುತ್ತಾರೆ. ಒಳ್ಳೆಯ ರೀತಿ ತಂದೆಯ ನೆನಪಿನಲ್ಲಿದ್ದು ಸರ್ವಿಸ್ ಮಾಡಿದಾಗ ಮುಂದೆ ಹೋಗುತ್ತಾ ನಿಮಗೆ ಸಾಕ್ಷಾತ್ಕಾರಗಳು ಆಗುತ್ತಿರುತ್ತವೆ. ನೀವು ಯಾರ ಭಕ್ತಿಯನ್ನ ಮಾಡುವುದಿಲ್ಲ, ನಿಮಗೆ ಕೇವಲ ತಂದೆ ಓದಿಸುತ್ತಾರೆ. ಮನೆಯಲ್ಲಿ ಕುಳಿತಿದ್ದಂತೆಯೇ ತಮಗೆ ತಾವೇ ಸಾಕ್ಷಾತ್ಕಾರವಾಗುವುದು. ಅನೇಕರಿಗೆ ಬ್ರಹ್ಮ ಬಾಬರವರ ಸಾಕ್ಷಾತ್ಕಾರವಾಗತ್ತೆ. ಅವರಿಗೆ ಸಾಕ್ಷಾತ್ಕಾರಕ್ಕಾಗಿ ಪುರುಷಾರ್ಥ ಮಾಡಬೇಕಾಗಿಲ್ಲ. ಬೇಹದ್ದಿನ ತಂದೆ ಇವರ ಮೂಲಕ ಸಾಕ್ಷಾತ್ಕಾರ ಮಾಡಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಏನು ಭಾವನೆ ಇಟ್ಕೊಳ್ತಾರೆ, ಯಾವ ದೇವಿ ದೇವತೆಯಲ್ಲಿ ಭಾವನೆ ಇಟ್ಕೊಳ್ತಾರೆ ಅವರ ಸಾಕ್ಷಾತ್ಕಾರವಾಗುವುದು. ಈಗ ನಿಮ್ಮ ಭಾವನೆ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಲ್ಲಿ ಇದೆ ಅಂದಾಗ ಪರಿಶ್ರಮವಿಲ್ಲದೆ ತಂದೆಯ ಸಾಕ್ಷಾತ್ಕಾರವೂ ಆಗುತ್ತಿರುತ್ತೆ. ಪ್ರಾರಂಭದಲ್ಲಿ ಎಷ್ಟು ಜನ ಧ್ಯಾನದಲ್ಲಿ ಹೋಗ್ತಾ ಇದ್ರು, ತಮಗ್ ತಾವೇ ಸಾಕ್ಷಾತ್ಕಾರ ಆಗ್ತಾ ಇತ್ತು, ಪರಸ್ಪರದಲ್ಲಿ ಕುತ್ಕೊಳ್ತಾ ಇದ್ರು, ಧ್ಯಾನದಲ್ಲಿ ಹೊರಟೋಗ್ತಾ ಇದ್ರು. ಅದೇನು ಭಕ್ತಿ ಆಗಿರ್ಲಿಲ್ಲ, ಹ್ಮ್ ಧ್ಯಾನದಲ್ಲಿ ಹೋಗ್ತಾ ಇದ್ರಷ್ಟೇ. ಮಕ್ಕಳು ಎಂದಾದ್ರೂ ಭಕ್ತಿ ಮಾಡ್ತಾರ? ಹೇಗೆ ಒಂದು ಆಟವಾಗಿತ್ತು, ನಡೀರಿ ವೈಕುಂಠಕ್ಕೆ ಹೋಗೋಣ ಅಂತ ಹೇಳಿ ಎಲ್ಲರೂ ಧ್ಯಾನದಲ್ಲಿ ಕುತ್ಕೊಳ್ತಾ ಇದ್ರು, ವೈಕುಂಠಕ್ಕೆ ಹೋಗ್ತಾ ಇದ್ರು. ಒಬ್ಬರನ್ನ ನೋಡಿ ಒಬ್ರು ಹೋಗ್ಬಿಡ್ತಾ ಇದ್ರು. ಏನೆಲ್ಲ ಕಳೆದು ಹೋಗಿದೆ ಅದು ಪುನಃ ಪುನರಾವರ್ತನೆ ಆಗುವುದು. ತಾವು ತಿಳಿದುಕೊಂಡಿದ್ದೀರಾ, ನಾವೇ ಈ ಧರ್ಮದವರಾಗಿದ್ದೆವು. ಸತ್ಯಯುಗದಲ್ಲಿ ಮೊಟ್ಟ ಮೊದಲು ಈ ಧರ್ಮ ದೇವಿ ದೇವತಾ ಧರ್ಮ ಇರುವುದು. ಅದರಲ್ಲಿ ಬಹಳ ಸುಖ ಇರುತ್ತೆ. ನಿಧಾನ ನಿಧಾನವಾಗಿ ಕಲೆಗಳು ಕಡಿಮೆಯಾಗುತ್ತವೆ. ಯಾವ ಸುಖ ಹೊಸ ಮನೆಯಲ್ಲಿರುತ್ತೆ ಅದು ಹಳೆಯ ಮನೆಯಲ್ಲಿರಲ್ಲ. ಅಂದ್ರೆ ಸತ್ಯಯುಗದಲ್ಲಿ ಇರುವ ಸುಖ ಕಲಿಯುಗದಲ್ಲಿ ಇರ್ಲಿಕ್ಕಿಲ್ಲ. ಸ್ವಲ್ಪ ಸಮಯದ ನಂತರ ಆ ಆಡಂಬರ ಏನೂ ಇರುತ್ತೆ ಅದು ಕಡಿಮೆ ಆಗತ್ತೆ ಅಲ್ವಾ? ಸ್ವರ್ಗ ಮತ್ತು ನರಕದಲ್ಲಿ ಬಹಳ ಅಂತರವಿದೆ. ಎಲ್ಲಿ ಸ್ವರ್ಗ, ಎಲ್ಲಿ ನರಕ? ತಾವು ಖುಷಿಯಲ್ಲಿ ಇರುತ್ತೀರಾ, ಇದನ್ನು ತಿಳಿದುಕೊಂಡಿದ್ದೀರಾ. ತಂದೆಯ ನೆನಪು ಪಕ್ಕಾ ನಿಲ್ಲಬೇಕು. ನಾವು ಆತ್ಮ ಆಗಿದ್ದೇವೆ, ಇದನ್ನು ಮರೆಯುತ್ತೀರಾ, ಆಗ ದೇಹಾಭಿಮಾನದಲ್ಲಿ ಬರುತ್ತೀರಾ. ಇಲ್ಲಿ ಕುಳಿತಿದ್ದೀರಾ ಅಂದಾಗ ಪ್ರಯತ್ನ ಪಟ್ಟು ತಮ್ಮನ್ನು ತಾವು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ತಂದೆಯ ನೆನಪು ಇರುವುದು. ದೇಹದಲ್ಲಿ ಬಂದಾಗ ದೇಹದ ಎಲ್ಲ ಸಂಬಂಧಗಳು ನೆನಪು ಬರುತ್ತವೆ. ಇವತ್ತು ಒಂದು ಕಾನೂನಾಗಿದೆ. ಹ್ಮ್ ಆತ್ಮ ಎಂದು ತಿಳಿದು ತಂದೆಯನ್ನ ನೆನಪು ಮಾಡ್ಬೇಕು. ಇದು ಒಂದು ಲಾ ಆಗಿದೆ ಅಂತಾರೆ ಬಾಬಾ. ನೀವು ಗಾಯನ ಮಾಡ್ತೀರಾ, ನನಗೆ ಒಬ್ಬ ಬಾಬಾ ಬಿಟ್ರೆ ಮತ್ತಾರೂ ಇಲ್ಲ ಎಂದು. ಬಾಬಾ ನಾವು ನಿಮಗೆ ಬಲಿಹಾರಿ ಆಗುತ್ತೇವೆ ಎಂದು. ಅದು ಈ ಸಮಯವಾಗಿದೆ. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ಕಣ್ಣುಗಳಿಂದ ಬಲೆ ಯಾರನ್ನೇ ನೋಡಿ ತಿರುಗಾಡಿ ಸುತ್ತಾಡಿ ಕೇವಲ ಆತ್ಮನನ್ನ ತಂದೆಯನ್ನ ನೆನಪು ಮಾಡಬೇಕು. ಆತ್ಮ ಅಂತ ತಿಳಿದು ತಂದೆಯನ್ನ ನೆನಪು ಮಾಡಬೇಕು. ಶರೀರ ನಿರ್ವಹಣೆ ಅರ್ಥವಾಗಿ ಕರ್ಮವನ್ನು ಮಾಡಬೇಕು. ಆದರೆ ಕೈಗಳಿಂದ ಕೆಲಸ ಮಾಡುತ್ತಿದ್ದರೂ ಮನಸ್ಸು ತಂದೆಯ ನೆನಪಿನಲ್ಲಿರಬೇಕು. ಆತ್ಮ ತನ್ನ ಪ್ರಿಯತಮನನ್ನು ನೆನಪು ಮಾಡಬೇಕು. ಯಾರು ಯಾರಿಗೂ ಪ್ರೀತಿ ಇಟ್ಕೋಬಾರ್ದು. ಯಾರು ಯಾರ ಜೊತೆಯಲ್ಲಿಯೂ ಕೂಡ ಯಾವುದೇ ಸಖಿಯ ಜೊತೆ ಪ್ರೀತಿ ಆಯಿತು ಅಂದ್ರೆ ಅವ್ರ ನೆನಪಲ್ಲಿ ಇರ್ತೀರಾ. ಅದಕ್ಕೆ ಮನುಷ್ಯರನ್ನ ನೆನಪು ಮಾಡಬಾರದು. ಮತ್ತೆ ಆ ಮೋಹ ಮುರಿಯುವುದರಲ್ಲಿ ತುಂಬ ಕಷ್ಟ ಆಗ್ಬಿಡತ್ತೆ. ಕೇಳ್ತಾರೆ ಬಾಬಾ ಏನ್ ಮಾಡೋದು ಎಂದು. ಅರೆ, ನೀವು ನಾಮರೂಪದಲ್ಲಿ ಯಾಕೆ ಸಿಕ್ಕಾಕೊಂಡ್ರಿ? ಒಂದಂತೂ ನೀವು ದೇಹಾಭಿಮಾನಿಗಳಾಗಿದ್ದೀರಾ, ಎರಡನೇದು ಯಾವುದೋ ಹಳೆಯ ಲೆಕ್ಕಾಚಾರ ಇದೆ, ಅದು ನಿಮಗೆ ಮೋಸ ಮಾಡಿಸ್ತಾ ಇದೆ. ತಂದೆ ಹೇಳುತ್ತಾರೆ, ಈ ನೇತ್ರಗಳಿಂದ ಏನೆಲ್ಲ ನೋಡುತ್ತೀರಾ ಅದರಲ್ಲಿ ಬುದ್ಧಿ ಹೋಗಬಾರದು, ನಿಮ್ಮ ಬುದ್ಧಿಯಲ್ಲಿ ಇದೇ ಇರಬೇಕು. ಶಿವ ತಂದೆ ನಮಗೆ ಓದಿಸುತ್ತಿದ್ದಾರೆ. ಈ ರೀತಿ ಬಹಳಷ್ಟು ಜನ ಮಕ್ಕಳಿದ್ದಾರೆ. ಇಲ್ಲಿ ಕುಳಿತಿದ್ದರೂ ಸಹ ತಂದೆಯನ್ನು ಎಂದಿಗೂ ನೆನಪೇ ಮಾಡುವುದಿಲ್ಲ. ಕೆಲವರಂತೂ ಇಲ್ಲಿ ಕುಳಿತಿದ್ರೂ ಕೂಡ ನೆನಪಿನಲ್ಲಿ ಇರುವುದಿಲ್ಲ. ಅಂದಾಗ ತಮ್ಮನ್ನು ತಾವು ನೋಡಿಕೊಳ್ಳಬೇಕು, ನಾವೆಷ್ಟು ಶಿವ ತಂದೆಯನ್ನು ನೆನಪು ಮಾಡುತ್ತಿದ್ದೇವೆ. ಇಲ್ಲವೆಂದರೆ ಚಾರ್ಟಲ್ಲಿ ಕಲೆ ಆಗ್ಬಿಡತ್ತೆ ಅಲ್ವಾ, ಕೆಟ್ಟೋಗ್ಬಿಡುತ್ತೆ ಚಾರ್ಟು. ಭಗವಂತ ಹೇಳುತ್ತಾರೆ, ಮಧುರ ಮಕ್ಕಳೇ, ನನ್ನನ್ನು ನೆನಪು ಮಾಡಿರಿ, ತಮ್ಮ ಬಳಿ ನೋಟ್ ಮಾಡಿಕೊಳ್ಳಿ, ಯಾವಾಗ ಬೇಕೋ ಆಗ ನೆನಪಿನಲ್ಲಿ ಕುಳಿತುಕೊಳ್ಳಿ. ಊಟ ಮಾಡಿ ಚಕ್ಕರ ಹಾಕಿ ಹತ್ತು ಹದಿನೈದು ನಿಮಿಷ ಬಂದು ಬಾಬರೂರ ನೆನಪಿನಲ್ಲಿ ಕುಳಿತುಕೊಳ್ಳಿ. ಏಕೆಂದರೆ ಇಲ್ಲಿ ಯಾವುದೇ ಕೆಲಸ ಕಾರ್ಯಗಳ ಹೊರೆ ಇಲ್ಲ. ಮತ್ತೆಯೂ ಕೆಲಸ ಕಾರ್ಯವನ್ನ ಬಿಟ್ಟು ಬಂದಿದ್ದೀರಾ ಎಂದರೆ ಕೆಲವರಿಗೆ ಆ ಕೆಲಸ ಕಾರ್ಯಗಳೇ ಬುದ್ಧಿಯಲ್ಲಿ ಬರ್ತಾ ಇರತ್ತೆ. ಬಹಳ ಜಬರ್ದಸ್ತ್ ಗುರಿ ಇದಾಗಿದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಿ. ಈ ಸಮಯ ಬಹಳ ಅಮೂಲ್ಯವಾದಂತಹ ಸಮಯವಾಗಿದೆ. ಭಕ್ತಿ ಮಾರ್ಗದಲ್ಲಿ ನೀವು ಎಷ್ಟು ಸಮಯವನ್ನ ವ್ಯರ್ಥವಾಗಿ ಕಳೆದಿದ್ದೀರಾ? ದಿನ ಪ್ರತಿದಿನ ಬೀಳುತ್ತಲೇ ಬಂದಿದ್ದೀರಾ. ಶ್ರೀಕೃಷ್ಣನ ಸಾಕ್ಷಾತ್ಕಾರವಾಯಿತು, ಬಹಳ ಖುಷಿಯಾಗತ್ತೆ, ಆದರೆ ಏನೂ ಸಿಗೋದಿಲ್ಲ. ತಂದೆಯ ಆಸ್ತಿಯಂತೂ ಒಂದೇ ಬಾರಿ ಸಿಗುವುದು. ಈಗ ತಂದೆ ಹೇಳುತ್ತಾರೆ, ನನ್ನ ನೆನಪಿನಲ್ಲಿದ್ದಾಗ ನಿಮ್ಮ ಜನ್ಮ ಜನ್ಮಾಂತರದ ಪಾಪ ಭಸ್ಮವಾಗುವುದು. ಸ್ವರ್ಗದ ಪಾಸ್ಪೋರ್ಟ್ ಅಂತಹ ಮಕ್ಕಳಿಗೆ ಸಿಗತ್ತೆ, ಯಾರು ನೆನಪಿನಲ್ಲಿದ್ದು ತಮ್ಮ ವಿಕರ್ಮಗಳನ್ನು ವಿನಾಶ ಮಾಡಿಕೊಂಡು ಕರ್ಮಾತೀತ ಅವಸ್ಥೆಯನ್ನ ಹೊಂದುತ್ತಾರೆ. ಇಲ್ಲವೆಂದರೆ ಬಹಳ ಶಿಕ್ಷೆ ಅನುಭವಿಸಬೇಕಾಗುವುದು. ಬಾಬಾ ಮತ್ತಷ್ಟು ಸಲಹೆ ಕೊಡುತ್ತಾರೆ, ತಮ್ಮ ಕಿರೀಟ ಮತ್ತು ಸಿಂಹಾಸನದ ಫೋಟೋ ತಮ್ಮ ಪಾಕೆಟಲ್ಲಿ ಇಟ್ಟುಕೊಳ್ಳಿ, ಆಗ ನೆನಪಿರುತ್ತದೆ. ಇದರಿಂದ ನಾವು ಈ ರೀತಿ ಆಗ್ತೇವೆ ಎಂದು. ಎಷ್ಟು ನೋಡುತ್ತೀರಾ ಅಷ್ಟು ನೆನಪು ಮಾಡುತ್ತೀರಾ. ಅದರ ಜೊತೆಗೆ ಮೋಹ ಆಗ್ಬಿಡತ್ತೆ. ನಾವು ಈ ರೀತಿ ತಯಾರಾಗ್ತಾ ಇದ್ದೇವೆ, ನರನಿಂದ ನಾರಾಯಣ ಆಗ್ತಾ ಇದ್ದೇವೆ, ನಾರಿಯಿಂದ ಶ್ರೀಲಕ್ಷ್ಮಿ ಆಗ್ತಿದ್ದೇವೆ ಎಂದು ಚಿತ್ರ ನೋಡಿ ಖುಷಿ ಆಗತ್ತೆ. ಶಿವ ತಂದೆಯ ನೆನಪು ಬರತ್ತೆ. ಇದೆಲ್ಲ ಪುರುಷಾರ್ಥದ ಯುಕ್ತಿಗಳು.
ಕೆಲವರನ್ನ ಕೇಳಿದಾಗ ನೀವು ಸತ್ಯನಾರಾಯಣನ ಕತೆ ಕೇಳುವುದರಿಂದ ಏನಾಗ್ತೀರಾ ಅಂತ ಕೇಳಿದ್ರೆ, ನಮ್ಮ ಬಾಬಾ ನಮಗೆ ಸತ್ಯನಾರಾಯಣನ ಕತೆ ಹೇಳುತ್ತಿದ್ದಾರೆ, ನಾವು ದೇವಿ ದೇವತೆಗಳಾಗ್ತೀವಿ ಅಂತ ಹೇಳಿ. ಹೇಗೆ ಎಂಬತ್ನಾಲ್ಕು ಜನ್ಮ ಪಡ್ಕೊಳ್ತೀವಿ, ಆ ಲೆಕ್ಕಾಚಾರನೂ ಬೇಕು ಅಲ್ವಾ? ಎಲ್ಲರೂ ಎಂಬತ್ನಾಲ್ಕು ಜನ್ಮ ಪಡೆಯುವುದಿಲ್ಲ. ಪ್ರಪಂಚದವರಿಗೆ ಏನೂ ಗೊತ್ತಿಲ್ಲ, ಸುಮ್ಮನೆ ಹಾಗೆ ಬಾಯಿಂದ ಹೇಳ್ಬಿಡ್ತಾರೆ. ಇದಕ್ಕೆ ಹೇಳಲಾಗತ್ತೆ ಮೂಢನಂಬಿಕೆ ಎಂದು. ಹಾಗೆ ಸುಮ್ಮನೆ ಬಾಯಿಂದ ಹೇಳ್ಬಿಡ್ತಾರೆ, ಇದಕ್ಕೆ ಹೇಳಲಾಗತ್ತೆ ಥಿಯರಿಟಿಕಲ್. ಅಂದರೆ ಥಿಯರಿ ಹೇಳ್ತಾರಷ್ಟೆ, ಬರೀ ಹೇಳ್ತಾರಷ್ಟೆ, ಪ್ರಾಕ್ಟಿಕಲ್ ಇರೋದಿಲ್ಲ. ನಿಮ್ಮದಾಗಿದೆ ಪ್ರಾಕ್ಟಿಕಲ್. ಈಗ ಏನೋ ನಡೆಯುತ್ತಿದೆ, ನಂತರ ಭಕ್ತಿ ಮಾರ್ಗದಲ್ಲಿ ಪುಸ್ತಕಗಳು ತಯಾರಾಗುತ್ತವೆ. ನೀವು ಸ್ವದರ್ಶನ ಚಕ್ರಧಾರಿಯಾಗಿ ವಿಷ್ಣುಪುರಿಯಲ್ಲಿ ಬರುತ್ತೀರಾ. ಇದಾಗಿದೆ ಹೊಸ ಮಾತು. ರಾವಣ ರಾಜ್ಯ ಸುಳ್ಳಿನ ಕಂಡ, ನಂತರ ಸತ್ಯ ಕಂಡ ರಾಮರಾಜ್ಯವಾಗುವುದು. ಚಿತ್ರಗಳಲ್ಲಿ ಬಹಳ ಸ್ಪಷ್ಟವಾಗಿ ಇರಬೇಕು. ಈಗ ಈ ಹಳೆಯ ಪ್ರಪಂಚದ ಅಂತ್ಯವಾಗಲಿದೆ. ಐದು ಸಾವಿರ ವರ್ಷಗಳಿಗೆ ಮೊದಲು ಸಹ ವಿನಾಶವಾಗಿತ್ತು. ವಿಜ್ಞಾನಿಗಳು ಯಾರೆಲ್ಲ ಇದ್ದಾರೆ ಅವರಿಗೆ ವಿಚಾರ ಬರುತ್ತೆ, ನಮಗೆ ಯಾರೋ ಪ್ರೇರಣೆ ಕೊಡುತ್ತಿದ್ದಾರೆ, ನಾವು ಇದೆಲ್ಲವನ್ನ ಮಾಡುತ್ತಿದ್ದೇವೆ ಎಂದು ಹೇಳ್ತಾರೆ. ತಿಳ್ಕೊಳ್ತಾರೆ, ನಾವಿದನ್ನು ಮಾಡಿದ್ದೀವಿ ಅಂದರೆ ಇದರಿಂದ ಎಲ್ಲ ಸಮಾಪ್ತಿ ಆಗುತ್ತೆ, ಬಾಂಬ್ಸ್ ಎಲ್ಲ ತಯಾರು ಮಾಡ್ತಾರೆ, ಅದರಿಂದ ಎಲ್ಲ ಸಮಾಪ್ತಿ ಆಗುತ್ತೆ ಅಂತನೂ ಗೊತ್ತು. ಮತ್ತೇನೂ ಹೇಳ್ತಾರೆ, ನಮ್ಗೆ ಯಾರೋ ಪ್ರೇರಣೆ ಕೊಡ್ತಿದ್ದಾರೆ, ಅದಕ್ಕೆ ನಾವು ಮಾಡುತ್ತಿದ್ದೀವಿ ಇದೆಲ್ಲ ಎಂದು. ಆದರೆ ಪರವಶ ಆಗ್ಬಿಟ್ಟಿದ್ದಾರೆ, ಭಯನೂ ಆಗತ್ತೆ ಅವರಿಗೆ. ತಿಳ್ಕೊಳ್ತಾರೆ, ಮನೆಯಲ್ಲಿ ಕೂತ್ಕೊಂಡೆ ನಾವೊಂದು ಬಾಂಬ್ ಹಾಕಿದ್ರೆ ಎಲ್ಲ ಸಮಾಪ್ತಿ ಆಗತ್ತೆ ಅಂತ ಗೊತ್ತು. ಏರೋಪ್ಲೇನು, ಪೆಟ್ರೋಲು ಅದರ ಅವಶ್ಯಕತೆಯೂ ಇರುವುದಿಲ್ಲ. ವಿನಾಶವಂತೂ ಅವಶ್ಯವಾಗಿ ಆಗುವುದು. ಹೊಸ ಪ್ರಪಂಚ ಸತ್ಯಯುಗವಾಗಿತ್ತು. ಕ್ರೈಸ್ತನಿಗಿಂತ ಮೂರು ಸಾವಿರ ವರ್ಷಗಳಿಗೆ ಮೊದಲು ಸ್ವರ್ಗವಿತ್ತು. ಈಗ ಸ್ವರ್ಗದ ಸ್ಥಾಪನೆಯಾಗುತ್ತಿದೆ. ಮುಂದೆ ಹೋಗುತ್ತಾ ತಿಳಿದುಕೊಳ್ಳುತ್ತೀರಾ, ಅವಶ್ಯವಾಗಿ ಸ್ಥಾಪನೆ ಆಗುವುದು. ಇದರಲ್ಲಿ ಪಾಯಿಯ ಸಂಶಯ, ಒಂದು ಪಾಯಿ ಪೈಸೆಯ ಸಂಶಯವೂ ಇಲ್ಲ. ಅವಶ್ಯವಾಗಿ ನೀವು ಹೇಳುತ್ತಾ ಇದ್ರಿ ವಿನಾಶ ಆಗತ್ತೆ ಅಂತ, ಈಗ ಆಗ್ತಿದೆ, ಏನೂ ಸಂಶಯ ಇಲ್ಲ ಅಂತ ಮನುಷ್ಯರೆಲ್ಲ ಹೇಳುತ್ತಾರೆ. ಈ ಡ್ರಾಮಾ ನಡೆಯುತ್ತಾ ಇದೆ ಕಲ್ಪದ ಮೊದಲಿನಂತೆ. ಡ್ರಾಮಾ ಅವಶ್ಯವಾಗಿ ಪುರುಷಾರ್ಥ ಮಾಡಿಸುತ್ತೆ. ಈ ರೀತಿ ಅಲ್ಲ, ಡ್ರಾಮಾದಲ್ಲಿ ಏನಿದ್ರೆ ಅದಾಗತ್ತೆ ಅಲ್ಲ. ಕೇಳ್ತಾರೆ ಪುರುಷಾರ್ಥ ದೊಡ್ಡದ ಪ್ರಾಲಬ್ಧ ದೊಡ್ಡದ ಎಂದು. ಪುರುಷಾರ್ಥ ದೊಡ್ಡದು, ಏಕೆಂದರೆ ಪುರುಷಾರ್ಥದಿಂದಲೇ ಪ್ರಾಲಬ್ಧ ತಯಾರಾಗತ್ತೆ ಅಲ್ವಾ? ಪುರುಷಾರ್ಥವಿಲ್ಲದೆ ಎಂದಿಗೂ ಏನೂ ಆಗುವುದಿಲ್ಲ. ತಾವು ಪುರುಷಾರ್ಥ ಮಾಡುತ್ತಿದ್ದೀರಾ. ಕೆಲವು ಕಡೆಯಿಂದ ಮಕ್ಕಳು ಬರುತ್ತಾರೆ, ಪುರುಷಾರ್ಥ ಮಾಡುತ್ತಾರೆ, ಹೇಳುತ್ತಾರೆ ಬಾಬಾ ನಾವು ನಿಮ್ಮನ್ನ ಮರೆಯುತ್ತೇವೆ ಎಂದು. ಅರೇ ಶಿವಬಾಬಾ ನಿಮಗೆ ಹೇಳ್ತಾ ಇದ್ದಾರೆ ನನ್ನನ್ನು ನೆನಪು ಮಾಡಿ ಎಂದು. ಯಾರಿಗೆ ಹೇಳ್ತಿದ್ದಾರೆ ಬಾಬಾ?
ನಾವು ಆತ್ಮರಿಗೆ ಹೇಳುತ್ತಿದ್ದಾರೆ ಅಲ್ವಾ? ತಂದೆ ಆತ್ಮರ ಜೊತೆ ಮಾತನಾಡುತ್ತಾರೆ. ಶಿವತಂದೆ ಪತಿತ ಪಾವನ ಆಗಿದ್ದಾರೆ. ಈ ಆತ್ಮನೂ ಅವರಿಂದ, ಬ್ರಹ್ಮ ಬಾಬ್ರವರು ಕೂಡ ಅವರಿಂದ ಕೇಳುತ್ತಾರೆ. ತಾವು ಮಕ್ಕಳಿಗೆ ಈ ಪಕ್ಕಾ ನಿಶ್ಚಯವಿರಬೇಕು, ಬೇಹದ್ದಿನ ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ಅವರು ಶ್ರೇಷ್ಠಾತಿ ಶ್ರೇಷ್ಠ, ಪ್ರಿಯಾತಿ ಪ್ರಿಯವಾದ ತಂದೆಯಾಗಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಅವರನ್ನು ನೆನಪು ಮಾಡುತ್ತಿದ್ದೆವು. ಗಾಯನವೂ ಇದೆ, ನಿಮ್ಮ ಗತಿ ಮತ ಭಿನ್ನ ಎಂದು ಅಂದಾಗ ಅವಶ್ಯವಾಗಿ ತಂದೆಯೇ ಮತ ಕೊಟ್ಟಿದ್ದರು. ಈಗ ನಿಮ್ಮ ಬುದ್ಧಿಯಲ್ಲಿದೆ, ಇಷ್ಟೆಲ್ಲ ಮನುಷ್ಯ ಮಾತ್ರರು ವಾಪಸ್ ಮನೆಗೆ ಹೋಗುತ್ತಾರೆ. ವಿಚಾರ ಮಾಡಿ, ಎಷ್ಟು ಆತ್ಮರಿದ್ದಾರೆ, ಎಷ್ಟು ಮನೆತನ ಇದೆ ಆತ್ಮಗಳದು. ಎಲ್ಲ ಆತ್ಮರು ನಂಬರ್ ವಾರಾಗಿ ಹೋಗಿ ಮನೆಯಲ್ಲಿ ಪರಮಧಾಮದಲ್ಲಿ ಕುಳಿತುಕೊಳ್ಳುತ್ತಾರೆ. ಕ್ಲಾಸು ಟ್ರಾನ್ಸ್ಫರ್ ಆಗತ್ತೆ. ನಂಬರ್ ವಾರಾಗಿ ಕುಳಿತುಕೊಳ್ತಾರಲ್ವ, ನೀವು ನಂಬರ್ ವಾರಾಗಿ ಹೋಗ್ತೀರಾ. ಚಿಕ್ಕ ಬಿಂದು ಆತ್ಮ ನಂಬರ್ ವಾರಾಗಿ ಹೋಗಿ ಕುಳಿತುಕೊಳ್ಳುತ್ತೆ, ಮತ್ತೆ ನಂಬರ್ ವಾರಾಗಿ ಪಾತ್ರದಲ್ಲಿ ಬರುತ್ತೀರಾ. ಇದಾಗಿದೆ ರುದ್ರಮಾಲೆ. ತಂದೆ ಹೇಳ್ತಾರೆ, ಇಷ್ಟೊಂದು ಕೋಟ್ಯಂತರ ಆತ್ಮರ ಮಾಲೆ ಇದೆ, ಮೇಲೆ ನಾನು ಹೂವಿದ್ದೇನೆ, ಮತ್ ನಂತರ ಪಾತ್ರ ಮಾಡುವಂತಹ ಎಲ್ಲ ಆತ್ಮರು ಇಲ್ಲಿ ಬರುತ್ತೀರಾ. ಇದು ಡ್ರಾಮಾ ತಯಾರಾಗಿದೆ. ಹೇಳಲಾಗತ್ತೆ ಮಾಡಿ ಮಾಡಲ್ಪಟ್ಟ ಡ್ರಾಮಾ ಎಂದು. ಹೇಗೆ ಈ ಡ್ರಾಮಾ ನಡೆಯುತ್ತೆ ಎಂಬುದನ್ನು ತಾವೇ ತಿಳಿದುಕೊಂಡಿದ್ದೀರಾ. ಎಲ್ಲರಿಗೂ ಇದೇ ತಿಳಿಸಿರಿ. ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿದಾಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ನಂತರ ನೀವು ಹೊರಟು ಹೋಗುತ್ತೀರಾ. ಇದು ಪರಿಶ್ರಮವಾಗಿದೆ. ಎಲ್ಲರಿಗೂ ಮಾರ್ಗ ತೋರಿಸಿ, ಇದು ನಿಮ್ಮ ಕರ್ತವ್ಯವಾಗಿದೆ. ನೀವು ಯಾವುದೇ ದೇಹದಾರಿಯಲ್ಲಿ ಸಿಕ್ಕಿಕೊಳ್ಳಬೇಡಿ. ತಂದೆಯಂತೂ ಹೇಳ್ತಾರೆ, ನನ್ನನ್ನು ನೆನಪು ಮಾಡಿದಾಗ ಪಾಪ ಭಸ್ಮವಾಗುವುದು. ತಂದೆ ಡೈರೆಕ್ಷನ್ಸ್ ಕೊಡ್ತಾರೆ ಅಂದಾಗ ತಾವು ಮಾಡಬೇಕು. ಕೇಳುವ ಮಾತೇನಿದೆ, ಹೇಗಾದರೂ ಮಾಡಿ, ಅವಶ್ಯವಾಗಿ ನೆನಪು ಮಾಡಿ. ಇದರಲ್ಲಿ ಬಾಬಾ ಏನು ಕೃಪೆ ಮಾಡುತ್ತಾರೆ? ನೆನಪು ನೀವು ಮಾಡಬೇಕು, ನೀವು ಆಸ್ತಿ ಪಡೆಯಬೇಕು. ಬಾಬರವರು ಸ್ವರ್ಗದ ರಚಯಿತ ಅಂದಾಗ ಅವಶ್ಯವಾಗಿ ಸ್ವರ್ಗದ ಆಸ್ತಿ ತಮಗೆ ಸಿಗುವುದು. ಈಗ ತಾವು ತಿಳಿದುಕೊಂಡಿದ್ದೀರಾ, ವೃಕ್ಷ ಹಳೆಯದಾಗಿದೆ, ಆದ್ದರಿಂದ ಈ ಹಳೆಯ ಪ್ರಪಂಚದ ಜೊತೆ ವೈರಾಗ್ಯವಿದೆ. ಇದಕ್ಕೆ ಹೇಳಲಾಗತ್ತೆ ಬೇಹದ್ದಿನ ವೈರಾಗ್ಯ ಎಂದು. ಅದು ಹಠಯೋಗಿಗಳದು ಹದ್ದಿನ ವೈರಾಗ್ಯ. ಅವರು ಬೇಹದ್ದಿನ ವೈರಾಗ್ಯವನ್ನು ಕಲಿಸುವುದಿಲ್ಲ. ಬೇಹದ್ದಿನ ವೈರಾಗ್ಯ ಇರುವವರು ಹದ್ದಿನ ವೈರಾಗ್ಯವನ್ನು ಹೇಗೆ ಕಲಿಸುತ್ತಾರೆ? ಹ್ಮ್, ನೀವು ಅದನ್ನು ಹೇಳ್ಕೊಡಲ್ಲ, ಅವರು ಇದನ್ನು ಹೇಳ್ಕೊಡೋದಿಲ್ಲ. ಈಗ ತಂದೆ ಹೇಳುತ್ತಾರೆ, ಅಪರೂಪದ ಮುದ್ದು ಮಕ್ಕಳೇ, ನೀವು ಹೇಳ್ತೀರಾ ಎಷ್ಟು ಮುದ್ದಾದಂತಹ ತಂದೆ ಎಂದು.
ಅಪರೂಪವಾಗಿ ಸಿಕ್ಕಿರುವ ತಂದೆ. ಅರವತ್ಮೂರು ಜನ್ಮಗಳ ಕಾಲ ತಂದೆಯನ್ನು ನೆನಪು ಮಾಡಿದ್ದೀರಾ. ನಮಗೆ ಬಾಬಾ ಬಿಟ್ರೆ ಒಬ್ಬ ತಂದೆಯ ವಿನಃ ಮತ್ತಾರೂ ಇಲ್ಲ ಅಂತ ಹೇಳಿದ್ದೀರಾ ಅಲ್ವಾ? ಈಗ ತಂದೆಯನ್ನ ನೆನಪು ಮಾಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಸ್ವರ್ಗದಲ್ಲಿ ಹೋಗುವ ಪಾಸ್ಪೋರ್ಟ್ ತೆಗೆದುಕೊಳ್ಳಲು ತಂದೆಯ ನೆನಪಿನಿಂದ ತಮ್ಮ ವಿಕರ್ಮಗಳನ್ನು ವಿನಾಶ ಮಾಡಿಕೊಂಡು ಕರ್ಮಾತೀತ ಅವಸ್ಥೆಯನ್ನು ತಯಾರು ಮಾಡಿಕೊಳ್ಳಬೇಕು. ಶಿಕ್ಷೆಗಳಿಂದ ಬಚಾವಾಗುವ ಪುರುಷಾರ್ಥ ಮಾಡಬೇಕು. ಎರಡನೇ ಪಾಯಿಂಟು, ಜ್ಞಾನವಂತರಾಗಿ ಎಲ್ಲರಿಗೂ ಮಾರ್ಗ ತೋರಿಸಬೇಕು. ಚೈತನ್ಯ ಲೈಟ್ ಹೌಸ್ ಆಗಬೇಕು. ಒಂದು ಕಣ್ಣಿನಲ್ಲಿ ಶಾಂತಿಧಾಮ, ಮತ್ತೊಂದು ಕಣ್ಣಿನಲ್ಲಿ ಸುಖಧಾಮವಿರಬೇಕು. ಈ ದುಃಖಧಾಮವನ್ನು ಮರೆಯಬೇಕು. ವರದಾನ, ಪ್ರತಿ ಆತ್ಮನನ್ನು ಶ್ರೇಷ್ಠ ಮಾಡುವಂತಹ ಭಾವನೆಯಿಂದ ಗೌರವ ಕೊಡುವಂತಹ ಶುಭ ಚಿಂತಕರಾಗಿರಿ. ಪ್ರತಿ ಆತ್ಮನನ್ನ ಮೇಲೆ ಎತ್ತುವಂತಹ ಶ್ರೇಷ್ಠ ಮಾಡುವಂತಹ ಭಾವನೆಯಿಂದ ಗೌರವ ಕೊಡುವಂತಹ ಶುಭ ಚಿಂತಕರಾಗಿರಿ. ವರದಾನದ ವಿಶ್ಲೇಷಣೆ, ಪ್ರತಿ ಆತ್ಮನ ಪ್ರತಿ ಶ್ರೇಷ್ಠ ಭಾವನೆ ಅಂದರೆ ಅರ್ಥ ಮೇಲೆತ್ತುವಂತಹ ಅಥವಾ ಮುಂದುವರಿಸುವಂತಹ ಭಾವನೆ ಇಟ್ಟುಕೊಳ್ಳುವುದು ಅಂದರೆ ಅರ್ಥ ಶುಭ ಚಿಂತಕರಾಗುವುದು. ತಮ್ಮ ಶುಭ ವೃತ್ತಿಯಿಂದ, ಶುಭ ಚಿಂತಕ ಸ್ಥಿತಿಯಿಂದ ಅನ್ಯರ ಅವಗುಣಗಳನ್ನು ಕೂಡ ಪರಿವರ್ತನೆ ಮಾಡಬೇಕು. ಅನ್ಯರ ಬಲಹೀನತೆಗಳು, ಅವಗುಣಗಳನ್ನು ತಮ್ಮ ಬಲಹೀನತೆ ಎಂದು ತಿಳಿದು ವರ್ಣನೆ ಮಾಡುವುದಕ್ಕೆ ಬದಲಾಗಿ, ಹರಡಿಸುವುದಕ್ಕೆ ಬದಲಾಗಿ ಸಮಾವೇಶ ಮಾಡಿಕೊಳ್ಳಿ, ಅಳವಡಿಸಿಕೊಳ್ಳಿ ಮತ್ತು ಪರಿವರ್ತನೆ ಮಾಡಿಕೊಳ್ಳಿ. ಇದಾಗಿದೆ ಗೌರವ ಕೊಡುವುದು. ದೊಡ್ಡ ಮಾತನ್ನ ಚಿಕ್ಕದನ್ನಾಗಿ ಮಾಡಬೇಕು. ದಿಲ್ಶಿಕಸ್ತಾಗಿರುವವರನ್ನ ಶಕ್ತಿಶಾಲಿಗಳನ್ನಾಗಿ ಮಾಡಬೇಕು. ಅವರ ಸಂಘದ ಬಣ್ಣದಲ್ಲಿ ಬರಬೇಡಿ. ಸದಾ ಅವರಿಗೂ ಉಮಂಗ ಉತ್ಸಾಹವನ್ನ ಕೊಡಿಸಿರಿ. ಅವರನ್ನು ಉಮಂಗ ಉತ್ಸಾಹದಲ್ಲಿ ತನ್ನಿ. ಇದಾಗಿದೆ ಗೌರವ. ಈ ರೀತಿ ಗೌರವ ಕೊಡುವವರೇ ಶುಭ ಚಿಂತಕರು. ಸ್ಲೋಗನ್: ತ್ಯಾಗದ ಭಾಗ್ಯವನ್ನ ಸಮಾಪ್ತಿ ಮಾಡುವುದಾಗಿದೆ ಹಳೆಯ ಸ್ವಭಾವ ಸಂಸ್ಕಾರ.
ಆದ್ದರಿಂದ ಇದನ್ನೂ ತ್ಯಾಗ ಮಾಡಿ. ತ್ಯಾಗದ ಭಾಗ್ಯವನ್ನು ಸಮಾಪ್ತಿ ಮಾಡುವಂತಹದ್ದು ಹಳೆಯ ಸ್ವಭಾವ ಸಂಸ್ಕಾರವಾಗಿದೆ. ಆದ್ದರಿಂದ ಇದನ್ನು ಸಹ ತ್ಯಾಗ ಮಾಡಿ. ಅವ್ಯಕ್ತ ಇಶಾರೆ, ಆತ್ಮಿಕ ಸ್ಥಿತಿಯಲ್ಲಿರುವ ಅಭ್ಯಾಸ ಮಾಡಿ ಅಂತರ್ಮುಖಿಯಾಗಿರಿ. ಹೇಗೆ ಬ್ರಹ್ಮ ಬಾಬಾ ಏಕಾಂತ ಪ್ರಿಯರಾಗಿರುವ ಕಾರಣ ಸದಾ ಅಂತರ್ಮುಖಿಯಾಗಿದ್ದರು. ನನ್ನ ಆತ್ಮ ಆಗಿದ್ದೇನೆ, ನನ್ನ ಆತ್ಮ ಆಗಿದ್ದೇನೆ ಈ ಪಾಠವನ್ನು ಪಕ್ಕಾ ಮಾಡಿಕೊಂಡಿದ್ದರು. ಆ ಕಾರಣದಿಂದಾಗಿ ಅವರು ಸ್ವಯಂ ಸದಾ ಶಾಂತಿ ಸುಖದ ಸಾಗರದಲ್ಲಿ ಸಮಾವೇಶವಾಗಿದ್ದರು. ಅನ್ಯ ಆತ್ಮರಿಗೂ ಕೂಡ ತಮ್ಮ ಶುದ್ಧ ಸಂಕಲ್ಪ, ಶುದ್ಧ ವೈಬ್ರೇಷನ್ಸ್ ಮೂಲಕ, ವೃತ್ತಿ ಮತ್ತು ಮಾತುಗಳ ಮೂಲಕ, ಸಂಪರ್ಕದ ಮೂಲಕ ಶಾಂತಿ ಮತ್ತು ಸುಖದ ಅನುಭೂತಿ ಮಾಡಿಸುತ್ತಿದ್ದರು. ಹಾಗೆ ತಂದೆಯನ್ನು ಅನುಸರಿಸಿರಿ, ಫಾಲೋ ಫಾದರ್ ಮಾಡಿರಿ. ಓಂ ಶಾಂತಿ.